ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
Mysuru, July 1. ಜೆಎಸ್‌ಎಸ್ academy of higher education and research ಮತ್ತು ಜೆಎಸ್‌ಎಸ್ ಕಾಲೇಜ್ ಆಫ್ ಫಾರ್ಮಸಿ ಇವರ ವತಿಯಿಂದ ಜೆಎಸ್‌ಎಸ್ ವೈದ್ಯಕೀಯ ಕಾಲೇಜಿನ ಆವರಣದಲ್ಲಿರುವ ಶ್ರೀ ರಾಜೇಂದ್ರ ಸಭಾಂಗಣದಲ್ಲಿ ಸಮವರ್ತನ-2.0, 2024ರ ಪದವೀಧರರ ಸ್ವಾಗತ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮೊದಲಿಗೆ ಗಣ್ಯರಿಂದ ಪದವೀಧರರಿಗೆ ಫಾರ್ಮಸಿಸ್ಟ್ ಪ್ರತಿಜ್ಞೆಯನ್ನು ಬೋಧಿಸಿದ ನಂತರ 2023-24ನೇ ಸಾಲಿನ ಅತ್ಯುತ್ತಮ ಸಂಶೋಧಕ ಪ್ರಶಸ್ತಿಯನ್ನು ಔಷಧೀಯ ರಸಾಯನಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಬಿ.ಎಂ. ಗುರುಪಾದಯ್ಯ ರವರಿಗೆ ಹಾಗೂ ಔಷಧ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ರಿಯಾಜ್ ಅಲಿ ಉಸ್ಮಾನಿ ರವರಿಗೆ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಅಂತೆಯೇ 2023-24ನೇ ಸಾಲಿನ ಬಿ ಫಾರ್ಮ್ಗೆ 82 ಪದವೀಧರರು, ಫಾರ್ಮ್ ಡಿಗೆ 37 ಪದವೀಧರರು, ಡಿ ಫಾರ್ಮ್ಗೆ 52 ಪದವೀಧರರು ಮತ್ತು ಎಂ ಫಾರ್ಮ್ಗೆ 83 ಪದವೀಧರರು ಸೇರಿದಂತೆ ಒಟ್ಟು 254 ಪದವೀಧರರು ವಿವಿಧ ಪದವಿಗಳಿಗೆ ವೈಯಕ್ತಿಕವಾಗಿ ಪದವಿ ಪ್ರಮಾಣ ಪತ್ರವನ್ನು ಸ್ವೀಕರಿಸಿದರು ಹಾಗೂ ಆಯಾ ಪದವಿಗಳಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ಪದವೀಧರರಿಗೆ ಚಿನ್ನದ ಪದಕಗಳನ್ನು ನೀಡಲಾಯಿತು. ಕಾರ್ಯಕ್ರಮದಲ್ಲಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಎಂ.ಕೆ. ರಮೇಶ್, ಜೆಎಸ್‌ಎಸ್ ಮಹಾವಿದ್ಯಾಪೀಠದ ಕಾರ್ಯನಿರ್ವಾಹಕ ಕಾರ್ಯದರ್ಶಿ ಡಾಕ್ಟರ್ ಸಿ.ಜಿ. ಬೆಟಸೂರಮಠ, ಜೆಎಸ್‌ಎಸ್ ಎಎಚ್‌ಇಆರ್ನ ಕುಲಸಚಿವರಾದ ಡಾಕ್ಟರ್ ಬಿ ಮಂಜುನಾಥ್, ಜೆಎಸ್‌ಎಸ್ ಎಎಚ್‌ಇಆರ್ನ ಸಿಇಒ ಡಾಕ್ಟರ್ ಸುಧೀಂದ್ರ ಭಟ್, ಡಾಕ್ಟರ್ ವಿಶಾಲ್ ಕುಮಾರ್ ಗುಪ್ತಾ, ಜೆಎಸ್‌ಎಸ್ ಫಾರ್ಮಸಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಟಿಎಂ ಪ್ರಮೋದ್ ಕುಮಾರ್, ಉಪ ಪ್ರಾಂಶುಪಾಲರಾದ ಡಾಕ್ಟರ್ ಜಿವಿ ಪೂಜಾರ್, ಡಾಕ್ಟರ್ ಪ್ರಶಾಂತ್, ಜೆಎಸ್‌ಎಸ್ ಎಎಚ್‌ಇಆರ್ನ ಪರೀಕ್ಷಾ ನಿಯಂತ್ರಕರಾದ ಡಾಕ್ಟರ್ ಆರ್ ಸುಧೀಂದ್ರ ಭಟ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
As an integral part of the healthcare system. I shall uphold the laws and standards governing my profession. I shall strive to perfect and enlarge my knowledge to contribute to the advancement of pharmacy and public health. I shall follow the system which I consider best for the pharmaceutical care and counseling of patients.
ನಮಸ್ಕಾರ. ಜೆಎಸ್‌ಎಸ್ ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಅಕಾಡೆಮಿಯ ಅಂಗಸಂಸ್ಥೆಯಾದ ಜೆಎಸ್‌ಎಸ್ ಔಷಧ ಮಹಾವಿದ್ಯಾಲಯದ ಎರಡನೇ ಆವೃತ್ತಿಯಾದಂಥ ಗ್ರ್ಯಾಜುಯೇಟ್ ರಿಸೆಪ್ಷನ್ಸ್, ಅಂದರೆ ಪದವೀಧರರ ಸ್ವಾಗತ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಇವತ್ತು ಡಾಕ್ಟರ್ ಎಂ.ಕೆ. ರಮೇಶ್ ಅವರು, ಆನರಬಲ್ ವೈಸ್ ಚಾನ್ಸಲರ್ ಅವರು, ಕುಲಪತಿಗಳು, ರಾಜೀವ್ ಗಾಂಧಿ ವೈದ್ಯಕೀಯ ಯೂನಿವರ್ಸಿಟಿ ಬೆಂಗಳೂರು ಅವರು ಉಪಸ್ಥಿತರಿದ್ದು, ಇವತ್ತು ಅವರು ಮುಖ್ಯ ಅತಿಥಿಗಳಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲ ತುಂಬ ಸಂಭ್ರಮದಿಂದ, ತುಂಬ ಉತ್ಸಾಹದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಜೆಎಸ್‌ಎಸ್ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಶ್ರೀ ರಾಜೇಂದ್ರ ಆಡಿಟೋರಿಯಂ ಅಲ್ಲಿ ನಡೀತಾ ಇದೆ.
ಸುಮಾರು ಎಷ್ಟು ವಿದ್ಯಾರ್ಥಿಗಳಿಗೆ ನೀವು ಇದು ಮಾಡ್ತಾ ಇದ್ದೀರಾ?
ಸುಮಾರು 311 ವಿದ್ಯಾರ್ಥಿಗಳು ಈ ಪದವಿಯನ್ನು ಪಡೀತಾ ಇದ್ದಾರೆ. ಅದರಲ್ಲಿ ಇವತ್ತು 254 ವಿದ್ಯಾರ್ಥಿಗಳು ಪರ್ಸನಲ್ ಆಗಿ ಬಂದ್ಬಿಟ್ಟು ಇಲ್ಲೇ ಪದವಿಯನ್ನು ಪಡೀತಾ ಇದ್ದಾರೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಡಾಕ್ಟರ್ BR Prashant Kumar ಅಂತ. ವಂದನೆಗಳು.
500 new cases of poliomyelitis were affected, and nearly 2,000 mothers died for every 1 lakh births. Just juxtapose it to today, lifespan has doubled. Malaria is under total control. The poliomyelitis has been completely eradicated. So maternal mortality rate is in single digits. And just imagine, we are importing drugs, we export drugs to many countries now. This transformation mainly because of your predecessors who invented drugs, who created infrastructure and made India self-sufficient in medicines so that the health of the society improved. Isn't it a small achievement? Just go back 2 years back. COVID pandemic, what happened? The world thought that people would die like flies in India. Nobody expected that India would cope with the COVID. But we could cope it very well. In fact, we could manufacture vaccines, we could vaccinate all of our population. Not only that, we didn't sell, we could donate vaccines to many other countries to prevent deaths. So the whole world was surprised to see India doing these things. It's all the achievement because of the pharmaceutical in India. Isn't it a great thing? And one more thing actually, if you look back, last 2 years, 2 decades, many industries have come and gone. IT has come down, come up, come down, now it's gone up. And dot-com industry happened. But pharmacy is the only industry which hasn't seen recession in last 2 decades, if I am right. Right? I think you clap loudly, that's for you only.
But we cannot rest on our laurels. Pharmacy is a dynamic field. Every day new drug will come, new regulations will come, new system will come. So you should always keep updated. So we are in the health industry. Unlike other health industry, unlike other education, other fields, in health industry, we have to update every day. We have to keep on learning throughout our life. You need to attend conferences, you need to attend many seminars, CMEs, all the things that are part of our life. Once we accept the healthcare profession, we have to undergo that. But when you look at it, there is still a lot to achieve in pharmacy. Because earlier 2 decades, nearly about 10 years, 15 years back, every year we used to get a new antibiotic. Nowadays, we are not seeing any new antibiotics coming. And companies are also concentrating on lifestyle medications, diabetes or hypertension medicines, because long time. The main problem with antibiotics is, as soon as they are discovered, within 1 or 2 years, resistance will develop.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.